Hi guys, welcome back my YouTube channel Divya Satish. Daily blog ಮಾಡ್ತಾಯಿದ್ದೀನಿ. ಮಾರ್ನಿಂಗಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. morning routine ತೋರಿಸ್ತೀನಿ, ನನ್ನ Daily routine. Please ನನ್ನ ಚಾನಲ್ ಯಾರಾದ್ರು ಸಬ್ಸ್ಕ್ರೈಬ್ ಆಗ್ದಂಗೆ ನೋಡ್ತಾ ಇದ್ದರೆ ಹೋಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಯಾವ ಥರ ವಿಡಿಯೋಸ್ ಬೇಕು ಅಂತ ಹೇಳಿ, ಯಾವ ಥರ ವಿಡಿಯೋಸ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಮಾರ್ನಿಂಗ್ಗೆ ನಾನು ಟಿಫನ್ಗೆ ಪಲಾವ್ ಮಾಡಿದ್ದೆ. ನನಗೆ ಏನು ರಾಗಿ ಗಂಜಿ ಮಾಡ್ಕೊಂಡಿದ್ದೆ, ವೆಜಿಟೇಬಲ್ಸ್ ಹಾಕಿ. ಅದ್ರ ಅದ್ರದ್ದು ರೆಸಿಪಿನ ಹಾಕ್ತೀನಿ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ಭೀಷ್ಮಂದು ಊಟ ಆಯಿತು. ಅವನಿಗೆ ಮೊಸರನ್ನ ತಿನ್ನಿಸ್ದೆ, ಅವನ ಪಾಡಿಗೆ ಅವನು ಮಲಗಿದ್ದಾನೆ. ಒಂದು ಸ್ವಲ್ಪ ಹೊಲ್ದ ಹತ್ರ ಹೋಗಬೇಕು. ಹೊಲ್ದ ಹತ್ರ ಏನು ಅರಕೆ ಸೊಸೆ ಹಾಕಿಸ್ತಿದ್ದಾರೆ. ಅರಕೆ ಸೊಸೆ ಹಾಕಿಸ್ತಾ ಇಲ್ಲ, ಜೆಸಿಬಿ ಬಂದಿದೆ. ಏನು ಅರಕೆ ಸೊಸೆ ಹಾಕೋಕ್ಕೆ ಗುಂಡಿ ಮಾಡ್ತಿದ್ದೆ, I mean line ಮಾಡ್ತಿದ್ದೆ. ಅಲ್ಲಿಗೆ ಜೆಸಿಬಿ ಅವ್ರಿಗೆ ಮತ್ತು ಸತ್ತಿಗೆ ಟಿಫನ್ ತೊಗೊಂಡೋಗ್ಬೇಕು. ಅವ್ರಿಗೂ ಟಿಫನ್ಗೆ ಪಲಾವ್, ಆಮೇಲೆ ಅವ್ರಿಗೂ ಸೇಮ್ ಮಾಡಿದ್ದೀವಿ. ಈಗ ಹೋಗಬೇಕು. ಹೋಗೋ ಮೇಲೆ ಬ್ಲಾಗ್ನ ಅಲ್ಲಿಗೆ ಹೋಗೋ ಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗ್ದಂಗೆ ನೋಡ್ತಾ ಇದ್ದರೆ. ನಾನು ರಿಂಗ್ ಲೈಟ್ ತೆಗ್ದಿಲ್ಲ ಇವತ್ತು. ಎಂತಕ್ಕೆ ರಿಂಗ್ ಲೈಟ್, ಸುಮ್ಮನೆ ಒಂದು 2 ಸೆಕೆಂಡ್ ಅಲ್ವಾ ಅಂತ. ಆದರೂ ಕೈ ನೋವು ಬರುತ್ತೆ. ರಿಂಗ್ ಲೈಟ್ ಇಕ್ಕಿ ಇಕ್ಕಿ ಅಭ್ಯಾಸ ಆಗಿ ಹಿಂಗೆ ಇಟ್ಕೋಬೇಕು ಅಂತ. ಆಮೇಲಿಂದ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬ್ಲಾಗ್ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ. ಒಂದು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು. ಅದು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಎಷ್ಟು ಬೇಕೋ ಅಷ್ಟು ಉಪ್ಪು ನೋಡ್ಕೊಂಡು ಹಾಕೊಳ್ಳಿ. ನಾನು ಕಲಸಿರೋದಕ್ಕೆ ಉಪ್ಪು ಹಾಕಿಲ್ಲ, ಅದಕ್ಕೆ ಒಟ್ಟಿಗೆ ಹಾಕ್ತಾಯಿದ್ದೀನಿ ಎಲ್ಲನೂ. ಈಗ 2 ಸೆಕೆಂಡ್ ಫ್ರೈ ಮಾಡ್ಕೊಳ್ಳಿ. ನಾನಿಲ್ಲಿ ನೀರು ಹಾಕ್ತಾಯಿದ್ದೀನಿ ಒಂದು ಸ್ವಲ್ಪ, ತರಕಾರಿ ಬೇಯಲಿ ಅಂತ. ತರಕಾರಿ ನೀಟಾಗಿ ಬೇಯಲಿ ಒಂದು 5 ಮಿನಿಟ್ಸ್. ತರಕಾರಿ ಎಲ್ಲ ಬೆಂದಿದೆ. ನೀರು ಒಂದು ಸ್ವಲ್ಪ ನಾನು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕ್ಕೊತಾ ಇದ್ದೀನಿ, ಖಾರ ಇರಲಿ ಅಂತ ಚೂರೇ ಚೂರು. ಈಗ ಹಾಕ್ಕೊಂಡಿರೋ ಹಿಟ್ಟನ್ನೆಲ್ಲ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಇದಕ್ಕೆ ನೀರು ಹಾಕ್ಕೊತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿ, ಗಂಟಾಗೋಗುತ್ತೆ ಇಲ್ಲ ಅಂದರೆ. ಆಗಿದೆ ರಾಗಿ ಗಂಜಿ ಒಂದು ಸ್ವಲ್ಪ ಗಟ್ಟಿಯಾಗಿದೆ. ಅದಕ್ಕೆ ಇದಕ್ಕೆ ಆರಾಮೇಲೆ ಒಂದು ಸ್ವಲ್ಪ ಮಜ್ಜಿಗೆ ಹಾಕ್ಕೊಂಡು ಫುಲ್ಲು ತೆಳ್ಳಗಾಗುತ್ತೆ.
ಕೆಲಸದವ್ರು ಬಂದಿದ್ರು ಇವತ್ತು, ಜೆಸಿಬಿ ಕೆಲಸದವರು ಅಡಿಕೆ ಸಸಿ ಹಾಕಕ್ಕೆ ಬಂದಿದ್ದರು. ಏನು ಅಡಿಕೆ ಸಸಿ ಲೈನ್ ತೆಗಿಯೋಕೆ ಬಂದಿದ್ರು. ಅವ್ರಿಗೆ ನಾಷ್ಟ ತೊಗೊಂಡು ಟಿಫನ್ ತೊಗೊಂಡು ಬಂದೆ. ಇಲ್ಲಿ ಸ್ಕೂಟಿ ಬರಲ್ಲ, ಅದಕ್ಕೆ ಅಲ್ಲೇ ಸ್ಟಾಪ್ ಮಾಡಿದ್ದೀನಿ. ಇಲ್ಲಿಂದ ಒಂದು 2 seconds 3 seconds walkable. ಅಲ್ಲೇ ಸ್ಕೂಟಿ ನಿಲ್ಲಿಸಿದ್ದೀನಿ. ಈಗ ರಿಟರ್ನ್ ಮನೆಗೆ ಹೋಗ್ತಾಯಿದ್ದೀನಿ. ನನಗಂತೂ ಸುಸ್ತಾಗೋಯ್ತು ನಡೆಯೋಷ್ಟಕ್ಕೆ. ಅಭ್ಯಾಸ ಇಲ್ವಲ್ಲ, ನಡೆದು ನಡೆದು ಮೊದಲಾಗಿರೋ ಜಾಸ್ತಿ ನಡೀತಿತ್ತು, ಈಗ ಜಾಸ್ತಿ ನಡೆಯಲ್ಲ. ಅದಕ್ಕೆ ನಂಗೆ ದಾರಿನೇ ಕನ್ಫ್ಯೂಸು. ನನಗೆ ಇವ್ರದ್ದು ಹೊಲದ ದಾರಿನೇ ಗೊತ್ತಿಲ್ಲ ನೆಟ್ಟಾಗೆ. ಇವಾಗ ಹೋಗಿರೋದು ಹೊಲ ಅಂತೂ ನಾನು ನೋಡೇ ಇಲ್ಲ, ಇಷ್ಟು ವರ್ಷ ಆಯಿತು, ಒಂದು ಸತಿನೂ ನಾನು ನೋಡೇ ಇಲ್ಲ. ಆದ್ರೂ ಒಂದೆಲ್ಲಾದ್ರೂ ಹುಡ್ಕೊಂಡು ಬರ್ತೀನಿ. ಮನೆಗೆ ಹೋಗಿ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇನ್ನು ನಾನು ಟಿಫನ್ ಕೂಡ ತಿಂದಿಲ್ಲ. ಮನೆಗೆ ಹೋಗ್ಬಿಟ್ಟು ಇಲ್ಲ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಫ್ರೆಶ್ ಅಪ್ ಆಗಿ ರೆಡಿ ಅಂತ ಏನಿಲ್ಲ, ಮಾಮೂಲಿ ನನ್ನ skin care routine, sunscreen and moisturiser, lip balm, ಒಂದು ಇವತ್ತೊಂದು ಎಕ್ಸ್ಟ್ರಾ ಬಿಂದಿ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಫುಲ್ಲು ಸ್ವೆಟ್ ಆಗ್ತಾಯಿದ್ದೀನಿ, ಯಾಕೆ ಅಂತ ಗೊತ್ತಿಲ್ಲ. ನನ್ನ ಇಲ್ಲಂತೂ ಫುಲ್ಲು ಮೆಸ್ಸಿ. ತರೋದು ಹಾಗೆ ಇಕ್ಕೋದು, ತರೋದು ಹಾಗೆ ಇಕ್ಕೋದು, ತೊಗೊಂಡೋಗೋದು ಇದೇ ಆಗೋಗಿದೆ. ಈ ಬ್ಯಾಗ್ ಅಂತೂ ಇಲ್ಲೇ ಸೆಟಲ್. ಈ ಬ್ಯಾಗಿಗೆ ತುಂಬ್ಕೊ ತಂದು ಆಚೆಗೆ ಹಾಕು, ತುಂಬ್ಕೊ ತಂದು ಆಚೆಗೆ ಹಾಕು, ಇದೇ ಆಗೋಯ್ತು. ರೆಡಿ. ಈಗ ಸತಿ ಫೋನ್ ಮಾಡಿತ್ತು, 1:30ಗೆ ಊಟ ತಗೋಬಾ ಅಂತ. ಇನ್ನು ಜೆಸಿಬಿ ಕೆಲಸ ಮಾಡಿಸಿದ್ದಾರೆ, ಅಲ್ಲಿಗೆ ಊಟ ತೊಗೊಂಡೋಗ್ಬೇಕು. ಸ್ಕೂಟಿಲಿ ತಾನೇ ಹೋಗೋದು, ಏನಾಗಲ್ಲ. ಅಲ್ಲಿಂದ ಅವ್ರ ಪಪ್ಪ ತೊಗೊಂಡು ಹೋಗ್ತಾರೆ ಹೊಲದ ಹತ್ರಕ್ಕೆ. ನಾನು ಅಲ್ಲಿ ಸ್ಕೂಟಿ ಹೋಗಲ್ಲಲ್ಲ, ಅಲ್ಲಿಂದ ತೊಗೊಂಡೋಗ್ತಾರೆ. ಅದರಿಂದ ಊಟ ಖಾಲಿಯಾಗಿರುತ್ತೆ, ಆ ಬ್ಯಾಗ್ನ ನಾನು ತೊಗೊಬರ್ತೀನಿ, ಊಟ ಖಾಲಿಯಾಗಿರೋ ಬ್ಯಾಗ್ನ. ನಮ್ಮ ಭೀಷ್ಮ ಹ್ಞೂ ಅಂತವನೆ. ಈಗ ಇನ್ನು 1 ಅವರ್ ಟೈಮ್ ಇದೆ. ಅಷ್ಟಕ್ಕೆ ಒಂಚೂರು ಮೊಬೈಲ್ ಗಿಬೈಲ್ ನೋಡ್ಕೊಂಡು ಬೇಕು. ನನ್ನ ಸೆಕೆಗೆ ಸ್ಟಿಕ್ಕರೇ ಬಿದ್ದೋಗ್ತಿದೆ, ಅಷ್ಟೊಂದು ಸ್ವೆಟ್ ಆಗ್ತಾಯಿದ್ದೀನಿ. ಫುಲ್ಲು ಫುಲ್ಲು ಇದಾಗ್ತಿದೆ. ನಾನಂತೂ ಫುಲ್ಲು ಸ್ವೆಟ್ ಆಗ್ತಾಯಿದ್ದೀನಿ, ಯಾಕೆ ಅಂತ ಗೊತ್ತಿಲ್ಲ. ಐಲೈನರ್ ನಾನು ಸ್ವೆಟ್ ಆಗೋಕ್ಕೆ ಹೊಂಟೋಗುತ್ತೆ ಐಲೈನರ್ ಇಟ್ಕೊಂಡ್ರೆ. ಅಷ್ಟೊಂದು ಸ್ವೆಟ್ ಆಗ್ತಿದೆ, ಬಟ್ಟೆ ಬಿದ್ದೋಗ್ತಿದೆ. ಆಮೇಲಿಂದ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ನಿಧಾನ ನಿಧಾನ. ಬೆಳಗ್ಗೆಯಿಂದ ಇಷ್ಟು ಮಾಡಿದ್ದಾರೆ. ಸುಮ್ಮನೆ ಏನು ಮಾಡೋಣ ಅಂದರೆ, ಚೀಸ್ ತಂದಿದ್ದೆ ಮೊನ್ನೆ ಬೆಂಗಳೂರಿಂದ ಬರ್ತಾ, ಅಲ್ಲೇ ಇಕ್ಕಿದ್ದೆ. ಒನ್ ಟೈಮ್ ಏನೋ ಪ್ಯಾಕೆಟಲ್ಲಿ ಇರೋದನ್ನ ತೊಗೊಂಡು ತಿಂದಿದ್ದ. ನೆನ್ನೆ ಇಕ್ಕಿದ್ದೆ, ನೆನ್ನೆ ಏನು ತಿಂದಿಲ್ಲ. ಇವತ್ತು ಕೆಳಗಡೆ ಇದ್ದೆ, ಪ್ಯಾಕೆಟ್ನ ಕವರ್ನ ನೀಟಾಗಿ ಓಪನ್ ಮಾಡೋಣ, ಒಂಚೂರು ಕವರ್ ಅದಿಲ್ಲ. ಪ್ಯಾಕೆಟ್ನ ನೀಟಾಗಿ ಓಪನ್ ಮಾಡಿ ಜಸ್ಟ್ ಅವಾಗ ಒಂದು 2 ಸೆಕೆಂಡ್ಸ್ ಮುಂಚೆ ಓಪನ್ ಮಾಡಿದ್ದಾನೆ. ನಾವು ಅವಾಗ ಸಡನ್ನಾಗಿ ಮೇಲಕ್ಕೆ ಬಂದೆ. 2 ಸೆಕೆಂಡ್ಸ್ ಒಂದು ಎರಡು ಮೂರು ಚೀಸ್ ಸ್ಟಿಕ್ನ ತಿಂದವನೆ. ಹಾಂ, ತಿನ್ಬಿಟ್ಟು ಹಿಂಗೆ ಮಲಗೋದು, ನೈಸ್ ಹೊಡಿತಾನೆ, ಹೊಡಿಬೇಡ್ರಿ ಅಂತ ಅಲ್ಲೇನೆ ಬೊಂಗೋಳಿ. ಯಾ, ಈ ಬ್ಲಾಗ್ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗ್ದಂಗೆ ನೋಡ್ತಾ ಇದ್ದೆ, ಹೋಗಿ ಸಬ್ಸ್ಕ್ರೈಬ್ ಆಗಿ. Daily routine ತೋರಿಸಿದ್ದೀನಿ. ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you for watching this video. ನಾಳೆ ಮತ್ತೊಂದು ವಿಡಿಯೋ ಸಿಗ್ತೀನಿ. Take care, lot of love.